ಸೋನಿಯಾ ಸಭೆಯು ವಿಫಲ, ಕೈ ಪಡೆಯಲ್ಲಿ ಸದ್ಯಕ್ಕೆ ಬಗೆಹರಿಯಲ್ವಾ ಈ ಒಂದು ಪವರ್ ಫೈಟ್? ಸೋನಿಯಾ ಸಭೆಯು ಕೂಡ ಈಗ ವಿಫಲ ಆಗಿದೆ. ಕೈ ಪಡೆಯಲ್ಲಿ ಸದ್ಯಕ್ಕೆ ಈ ಒಂದು ಸಮಸ್ಯೆ ಬಗೆಹರಿಯಲ್ವಾ? sonia gandhi ನೇತೃತ್ವದ ಸಭೆಯು ಅಪೂರ್ಣ. ಸಭೆಯಲ್ಲಿ ಖರ್ಗೆ, ರಾಹುಲ್, k c venugopal ಎಲ್ಲರೂ ಕೂಡ ಭಾಗಿಯಾಗಿದ್ರು. ನಿರ್ಧಾರ ಕೈಗೊಳ್ಳುವಲ್ಲಿ ಹೈಕಮಾಂಡ್ ಕೂಡ ವಿಫಲ ಆಯ್ತಾ? ಹಾಗಾದ್ರೆ ಸೋನಿಯಾ ನೇತೃತ್ವದಲ್ಲಿ ರಾಜ್ಯ ರಾಜಕೀಯದ ಬಗ್ಗೆ ಚರ್ಚೆ, ರಾಜ್ಯ ರಾಜಕೀಯದಲ್ಲಿ ಏನೆಲ್ಲ ಆಗ್ತಾ ಇದೆ ಅದೆಲ್ಲವನ್ನು ಕೂಡ ಚರ್ಚೆ ಮಾಡಲಾಗಿದೆ. ಕೈ ಪಡೆಯಲ್ಲೂ ಕೂಡ ಸದ್ಯಕ್ಕೆ ಈ ಒಂದು ಪವರ್ ಫೈಟ್ ವಿಚಾರ ಬಗೆಹರಿಯಲ್ವಾ? ದಿಲ್ಲಿ ನಾಯಕರಿಗೆ ದೊಡ್ಡ ಸವಾಲಾಗಿ ಪರಿಣಮಿಸಿದ ಈ ಒಂದು ಅಧಿಕಾರ ಹಂಚಿಕೆ. sonia gandhi ನೇತೃತ್ವದ ಸಭೆಯು ಕೂಡ ಅಪೂರ್ಣ ಆಗಿದೆ. ಈ ಒಂದು ಸಭೆಯಲ್ಲಿ ಖರ್ಗೆ ಅವರಿದ್ರು, rahul gandhi ಅವರಿದ್ರು, k c venugopal ಅವರಿದ್ರು, ಅವರೆಲ್ಲ ಇದ್ರೂ ಕೂಡ ಈ ಒಂದು ಸಭೆ ಅಪೂರ್ಣ ಆಗಿದೆ. ಸಿಎಂ ಮತ್ತು ಡಿಸಿಎಂ ಕುರ್ಚಿ ಸಂಘರ್ಷಕ್ಕೆ ಸದ್ಯಕ್ಕಿಲ್ಲ ಬ್ರೇಕ್. ಸದ್ಯಕ್ಕೆ ಸಿದ್ದರಾಮಯ್ಯ ಟಚ್ ಮಾಡದಿರಲು ತೀರ್ಮಾನ ಕೈಗೊಳ್ತಾರಾ? ಒಂದು ವೇಳೆ ಈ ರೀತಿಯ ತೀರ್ಮಾನವನ್ನ ತೆಗೆದುಕೊಂಡ್ರೆ ಡಿಕೆ ಶಿವಕುಮಾರ್ ಅವರ ಮುಂದಿನ ನಡೆ ಏನು? ಹಾಗಾದ್ರೆ ಅಧಿಕಾರ ಹಂಚಿಕೆ ಸಂಬಂಧ ಮತ್ತೊಂದು ಮೀಟಿಂಗ್ ಡಿಸೆಂಬರ್ ಕೊನೆಗೆ ಸಿಎಂ ಡಿಸಿಎಂಗೆ ಬುಲಾವ್ ನೀಡುವ ಸಾಧ್ಯತೆ ಇದೆ. ಪವರ್ ಗೇಮ್ ಬೆಳವಣಿಗೆ ಮಾಹಿತಿ ಪಡೆದ ಸೋನಿಯಾಗೆ mallikarjun kharge, ಕೆಸಿವಿ ಅವರು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಏನೆಲ್ಲ ಆಗ್ತಾ ಇದೆ ರಾಜ್ಯ ರಾಜಕಾರಣದಲ್ಲಿ ಅದೆಲ್ಲದರ ಮಾಹಿತಿಯನ್ನ sonia gandhi ಅವರಿಗೆ ಕೊಟ್ಟಿದ್ದಾರೆ. ಸಿಎಂ ಮತ್ತು ಡಿಸಿಎಂ ಕುರ್ಚಿ ಸಂಘರ್ಷಕ್ಕೆ ಸದ್ಯಕ್ಕಿಲ್ಲ ಬ್ರೇಕ್. ಈ ಒಂದು ವಿಚಾರ ಈಗ ಯಾಕೆ ಬ್ರೇಕ್ ಆಗಿದೆ ರಾಜ್ಯದಲ್ಲಿ ಅಂತ ಅಂದ್ರೆ ಅಧಿವೇಶನ ಇದೆ. ಈ ಒಂದು ಅಧಿವೇಶನದ ಹಿನ್ನೆಲೆ ಈ ಒಂದು ಅಧಿಕಾರ ಹಂಚಿಕೆ ವಿಚಾರವಾಗಿ ಯಾರು ಕೂಡ ಮಾತನಾಡ್ತಾ ಇಲ್ಲ. ಆದ್ರೆ ಈಗ ಹೈಕಮಾಂಡ್ಗೆ ದೊಡ್ಡ ಸವಾಲಾಗಿ ಪರಿಣಮಿಸಿದೆ ಈ ಒಂದು ಕುರ್ಚಿ ಕದನ. ಇದಕ್ಕೆ ಯಾವ ರೀತಿ ಬ್ರೇಕ್ ಹಾಕ್ತಾರೆ ಅಂತ ನೋಡ್ಬೇಕಾಗುತ್ತೆ. ಸೋನಿಯಾಗೆ mallikarjun kharge ಅವರಾಗಿರಬಹುದು, k c venugopal ಇಬ್ರು ಕೂಡ ಮಾಹಿತಿಯನ್ನು ನೀಡುವ ಕೆಲಸವನ್ನ ಮಾಡಿದ್ದಾರೆ. ಯಾಕೆಂತಂದ್ರೆ mallikarjun kharge ಅವರು ರಾಜ್ಯಕ್ಕೆ ಬಂದಂತಹ ಸಂದರ್ಭದಲ್ಲಿ ಕೆಲವೊಂದಿಷ್ಟು ಶಾಸಕರು ಹೋಗಿ ಭೇಟಿ ಮಾಡಿದ್ರು, ಸಚಿವರು ಭೇಟಿ ಮಾಡಿದ್ರು, ಸಿಎಂ ಸಿದ್ದರಾಮಯ್ಯ ಅವರು ಭೇಟಿ ಮಾಡಿದ್ರು. ಎಲ್ಲರೂ ಕೂಡ ಹೋಗಿ ಭೇಟಿ ಮಾಡಿದಂತಹ ಸಂದರ್ಭದಲ್ಲಿ ಅವರ ಅಭಿಪ್ರಾಯ ಏನಿದೆ ಅದೆಲ್ಲವನ್ನೂ ಕೂಡ mallikarjun kharge ಅವರಿಗೆ ತಿಳಿಸುವ ಕೆಲಸವನ್ನ ಕೂಡ ಮಾಡಿದ್ರು. ಆ ಒಂದು ವರದಿಯನ್ನ sonia gandhi ಅವರಿಗೆ ಒಪ್ಪಿಸುವ ಕೆಲಸವನ್ನು ಕೂಡ ಮಾಡಿದ್ದಾರೆ. ಎಸ್ ಕುರಿತು ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ದೀಪಾ ಕುಕ್ವಾಡ. ದೀಪಾ ಕುಕ್ವಾಡ, ಸದ್ಯಕ್ಕೆ ಈ ಒಂದು ಪವರ್ ಶೇರಿಂಗ್ ವಿಚಾರ ರಾಜ್ಯದಲ್ಲಷ್ಟೇ ಬ್ರೇಕ್ ಬಿದ್ದಿದೆ. ಅದು ಯಾವ ಕಾರಣಕ್ಕೆ ಅಂತಂದ್ರೆ ಅಧಿವೇಶನ ಇದೆ. ಈ ಒಂದು ಅಧಿವೇಶನದಲ್ಲಿ ಇದೊಂದೇ ದೊಡ್ಡ ಟಾಪಿಕ್ ಆಗಬಾರ್ದು ಎನ್ನುವ ನಿಟ್ಟಿನಲ್ಲಿ ಸದ್ಯಕ್ಕೆ ಇಲ್ಲಿ ಬ್ರೇಕ್ ಹಾಕಲಾಗಿದೆ. ಆದ್ರೆ ಹೈಕಮಾಂಡ್ಗೆ ಇದು ದೊಡ್ಡ ತಲೆಬಿಸಿ ಆಗಿದ್ಯಾ ಅಂತ ಹೈಕಮಾಂಡ್ಗೂ ಕೂಡ ಈ ಒಂದು ಪವರ್ ಶೇರಿಂಗ್ ವಿಚಾರವನ್ನ ನಿಭಾಯಿಸಲಿಕ್ಕೆ ಸಾಧ್ಯ ಆಗ್ತಾ ಇಲ್ವಾ? ನಿನ್ನೆ sonia gandhi ಅವ್ರ ಜೊತೆ ಮೀಟಿಂಗ್ ಮಾಡಿದ್ದಾರೆ, ಅದು ಕೂಡ ಅಪೂರ್ಣ ಆಗಿದೆ.
ಸಾಹಿತ್ಯ, ಸದ್ಯಕ್ಕಂತೂ ಈ ಪವರ್ ಶೇರಿಂಗ್ ವಿಚಾರವಾಗಿ ಹೈಕಮಾಂಡ್ ಏನು ತಲೆ ಕೆಡಿಸ್ಕೊಳ್ಳುವಂತಹ ಇದ್ರಲ್ಲಿಲ್ಲ. ಯಾಕಂದ್ರೆ ಅಧಿವೇಶನಗಳು ನಡೀತಿರೋದ್ರಿಂದ ಅವರನ್ನ ಡೆಲ್ಲಿಗೂ ಕೂಡ ಕರ್ಸೋದಿಕ್ಕಾಗಲ್ಲ, ಇಲ್ಲಿಗೆ ಬಂದು ಏನು ಮಾತನಾಡೋದಿಕ್ಕಾಗಲ್ಲ, ಅದು ವಿಪಕ್ಷಕ್ಕೆ ಅಸ್ತ್ರ ಆಗುತ್ತೆ ಅನ್ನುವಂತಹದ್ದು ಗೊತ್ತಿದೆ. ಆದ್ರೆ ಅಧಿವೇಶನದ ಮುಗಿದ ಬಳಿಕ ಇಮ್ಮಿಡಿಯೇಟ್ ಆಗಿ ಇದನ್ನ ಸರಿಪಡಿಸುವಂತಹ ಕೆಲಸಕ್ಕೆ ಹೈಕಮಾಂಡ್ ಕೈ ಹಾಕುತ್ತೆ. ಯಾಕಂದ್ರೆ ಹೈಕಮಾಂಡ್ಗೆ ಇದೊಂದು ದೊಡ್ಡ ತಲೆನೋವಾಗಿ ಪರಿಣಮಿಸಿದೆ. ಇಬ್ಬರೂ ಪ್ರಬಲ ನಾಯಕರುಗಳು ಈ ರೀತಿ ಬೀದಿ ಕಾಳಗದ ರೀತಿಯಲ್ಲಿ ಅವರ ಹಿಂಬಾಲಕರುಗಳನ್ನ ಬಿಟ್ಕೊಂಡು ಗಲಾಟೆ ಮಾಡ್ತಾ ಇರುವಂತಹದ್ದು, ಹೈಕಮಾಂಡ್ ಮಾತನ್ನು ಕೇಳದ ರೀತಿಯಲ್ಲಿ ಈ ರೀತಿ ಜಗಳ ಮಾಡ್ತಾ ಇರುವಂತಹದ್ದು, ಗದ್ದುಗೆಗೆ ಗುದ್ದಾಟ ನಡೆಸ್ತಾ ಇರುವಂತಹದ್ದು, ಪರೋಕ್ಷವಾಗಿ ಹೇಳಿಕೆಗಳನ್ನ ಕೊಡ್ತಾ ಇರುವಂತಹದ್ದು, ಪೋಸ್ಟರ್ಗಳನ್ನ ಹಾಕ್ತಾ ಇರುವಂತಹದ್ದೆಲ್ಲವೂ ಕೂಡ ಹೈಕಮಾಂಡ್ ಗಮನಕ್ಕಿದೆ. ಜೊತೆಗೆ ಅದನ್ನ ಸರಿ ಮಾಡುವಂತಹ ನಿಟ್ಟಿನಲ್ಲಿ ಒಂದಿಷ್ಟು ಪ್ರಯತ್ನಗಳು ಕೂಡ ಆಗ್ತಿದೆ. ಆದ್ರೆ ಹೈಕಮಾಂಡ್ಗೆ ನೇರವಾಗಿ ಬಂದು ಹೇಳುವಂತಹ ಸ್ಥಿತಿಯಲ್ಲಿ ಹೈಕಮಾಂಡ್ ಇಲ್ಲ. ಒಂದು ಕಡೆ ನಾಯಕತ್ವ ಬದಲಾಗುತ್ತೆ ಅಂದ್ರೂ ಸಮಸ್ಯೆ, ಬದಲಾಗೋದಿಲ್ಲ ಅಂದ್ರೂ ಕೂಡ ಸಮಸ್ಯೆ. ಅಡ್ಡಕತ್ತರಿಯಲ್ಲಿ ಹೈಕಮಾಂಡ್ ಸಿಲುಕಿದಂತೆ ಕಾಣಿಸ್ತಿದೆ. ಆದ್ರೆ ಅಧಿವೇಶನ ಮುಗಿದ ಬಳಿಕ ಎಲ್ಲವನ್ನೂ ಕೂಡ ಸರಿ ಮಾಡ್ತೇವೆ ಅನ್ನುವಂತಹದ್ದು ಹೈಕಮಾಂಡ್ ಮನಸ್ಸಲ್ಲಿರುವಂತಹ ಮಾತು. ಇದ್ರ ಜೊತೆಗೆ ನಿನ್ನೆ sonia gandhi ಅವರ ಜೊತೆ ಮಾತನಾಡುವಂತಹ ಸಂದರ್ಭದಲ್ಲೂ ಕೂಡ ಒಂದಿಷ್ಟು ಸಮಯಾವಕಾಶವನ್ನ ನೋಡೋಣ, ಕೊಡೋಣ ಅನ್ನುವಂತಹ ಅರ್ಥದಲ್ಲಿ ಆ ಒಂದು ಮೀಟಿಂಗ್ ನಲ್ಲಿ ನಡೆದಿದೆ. ಅಂದ್ರೆ ಈ ಒಂದು ಸದನ ಮುಗಿಲಿ, ಸದನ ಮುಗಿದ ಬಳಿಕ ಇದಕ್ಕೊಂದು ಇತಿಶ್ರೀ ಆಡೋಣ ಅನ್ನುವಂತಹದ್ದು. ನಿನ್ನೆ ನಡೆದಂತಹ ಸಭೆ ಕೂಡ ಮಹತ್ವದಾಗಿತ್ತು. ಇನ್ನ ಜನವರಿ ಮೊದಲ ವಾರದಲ್ಲಿ ಒಂದು ಸಭೆಯನ್ನ ಮಾಡ್ಬೇಕು ಅನ್ನುವಂತಹದ್ದು, ಮಹತ್ವದ ಸಭೆ, ಉನ್ನತ ಸಭೆಯನ್ನ ಮಾಡ್ಬೇಕು ಅನ್ನುವಂತಹ ನಿಟ್ಟಿನಲ್ಲೂ ಕೂಡ ಒಂದಿಷ್ಟು ಮಾತುಕತೆಗಳಾಗಿವೆ. ಹಾಗಾಗಿ ಈ ಅಧಿವೇಶನಗಳು ಮುಗಿದ ಬಳಿಕ ಜನವರಿ ಮೊದಲ ವಾರ ಅಥವಾ ಎರಡನೇ ವಾರದಲ್ಲಿ ಇದಕ್ಕೊಂದು ಫುಲ್ ಸ್ಟಾಪ್ ಬೀಳಬಹುದು. ಸಾಹಿತ್ಯ.
ಓಕೆ, thank you Deepa ನಿಮ್ಮೆಲ್ಲ ಮಾಹಿತಿಗಾಗಿ. ಅಧಿವೇಶನಕ್ಕೆ ಸನ್ನದ್ಧ ಕೈ ಸರ್ಕಾರ. ಚಳಿಗಾಲ ಅಧಿವೇಶನಕ್ಕೆ ಸನ್ನದ್ಧವಾದ ಕೈ ಸರ್ಕಾರ. ಅಧಿವೇಶನಕ್ಕೆ ಈಗ ಕೈ ಸರ್ಕಾರ ರೆಡಿ ಆಗಿದೆ. ಯಾಕೆಂದ್ರೆ ಚಳಿಗಾಲದ ಅಧಿವೇಶನ ಇದೆ, ಅದಕ್ಕೆ ರೆಡಿ ಆಗಿದೆ. ಕುರ್ಚಿ ಕಾಳಗವನ್ನೇ ಅಸ್ತ್ರ ಮಾಡ್ಕೊಂಡಿರೋ ವಿಪಕ್ಷ. ಹೀಗಾಗಿ ಸಚಿವರಿಗೆ ಸಿಎಂ ಹಲವು ಸೂಚನೆಯನ್ನ ಕೊಟ್ಟಿದ್ದಾರೆ, ಜೊತೆಗೆ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಸದನದಲ್ಲಿ ಕುರ್ಚಿ ಕಿತ್ತಾಟ ವಿಚಾರ ಪ್ರಸ್ತಾಪ ಮಾಡ್ತಾರೆ, ಹಂಗಾಗಿ ಯಾವ ರೀತಿ ಮಾತನಾಡಬೇಕು ಅದೆಲ್ಲದರ ಬಗ್ಗೆ ಕೂಡ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಸರ್ಕಾರ ಪಕ್ಷಕ್ಕೆ ಮುಜುಗರ ತರುವ ಪ್ರಯತ್ನ ಆಗುತ್ತೆ. ನನ್ನ ಮತ್ತು ಡಿಕೆಶಿ ಸೇರಿ ನಿಮ್ಮನ್ನೂ ಕೂಡ ಕಾಲೆಳೆಯಬಹುದು, ವಿಪಕ್ಷದವರು ನಮ್ಮನ್ನೇ ಗೊಂದಲಕ್ಕೆ ಸಿಲುಕಿಸಬಹುದು. ಬಿಜೆಪಿ ಜೆಡಿಎಸ್ ನಾಯಕರನ್ನ ಸಮರ್ಥವಾಗಿ ನಾವು ಯಾವ ರೀತಿ ಎದುರಿಸಬೇಕು ಆ ಒಂದು ವಿಚಾರವಾಗಿ ಸಚಿವರಿಗೆ ಹಲವು ಸೂಚನೆಯನ್ನ ಕೊಟ್ಟಿದ್ದಾರೆ ಸಿಎಂ. ಅವಿಶ್ವಾಸ ನಿರ್ಣಯ ಮಂಡಿಸ್ತೇವೆ ಅಂತ ಹೇಳ್ತಿದ್ದಾರೆ. ಇದೆಲ್ಲ ಕೆಣಕುವ ಪ್ರಯತ್ನ, ಇದಕ್ಕೆ ಗಮನ ಕೊಡಬೇಡಿ. ನಿಮ್ಮ ಕೆಲಸ ಏನಿದೆ ಅದನ್ನ ಮಾತ್ರ ಮಾಡಿ, ವಿಪಕ್ಷಗಳಿಗೆ ಯಾವ ರೀತಿ ಉತ್ತರ ಕೊಡಬೇಕು ಅದು ನಿಮ್ಮ ಗಮನದಲ್ಲಿರಬೇಕು ಅಂತ ಸಚಿವರಿಗೆ ಸಿಎಂ ಸಿದ್ದರಾಮಯ್ಯ ಅವರು ಸೂಚನೆಯನ್ನ ಕೊಟ್ಟಿದ್ದಾರೆ. ಮುಖ್ಯವಾಗಿ ಒಂದು ಪವರ್ ಶೇರಿಂಗ್ ವಿಚಾರವಾಗಿ ಮಾತನಾಡ್ತಾರೆ. ಆ ಒಂದು ಪವರ್ ಶೇರಿಂಗ್ ವಿಚಾರವಾಗಿ ಮಾತನಾಡುವಂತಹ ಸಂದರ್ಭದಲ್ಲಿ ನೀವು ಯಾವ ರೀತಿ ಉತ್ತರ ಕೊಡಬೇಕು ಅದು ಕೂಡ ಬಹಳ ಮುಖ್ಯ ಆಗುತ್ತೆ. ಅವ್ರು ನಿಮ್ಮನ್ನು ಎಷ್ಟೇ ಕೆಣಕಬಹುದು, ಆ ಕೆಣಕಿದ್ರು ಕೂಡ ನೀವು ಅದಕ್ಕೆ ತಲೆ ಕೆಡಿಸ್ಕೊಳ್ಳಬೇಡಿ, ಅದ್ರ ಕಡೆ ಗಮನ ಕೊಡಬೇಡಿ.
ಯಾವ ರೀತಿ ಉತ್ತರ ಕೊಡಬೇಕು ಅನ್ನೋದಕ್ಕೆ ನೀವು ಒಂದ್ ಸ್ವಲ್ಪ ಪ್ಲಾನ್ ಮಾಡ್ಕೊಳ್ಳಿ. ಜೊತೆಗೆ ಅವ್ರು ಏನೇ ಹೇಳಿದ್ರು ಕೂಡ ನೀವು ಅದಕ್ಕೆ ರಿಯಾಕ್ಟ್ ಮಾಡಕ್ ಹೋಗಬೇಡಿ ಅಂತ ಕೆಲವೊಂದಿಷ್ಟು ಸೂಚನೆಯನ್ನ ಸಿಎಂ ಸಿದ್ದರಾಮಯ್ಯ ಅವರು ಕೊಟ್ಟಿದ್ದಾರೆ. ಇನ್ನು ವಿಪಕ್ಷಗಳನ್ನ ಯಾವ ರೀತಿ ಕಟ್ಟಿ ಹಾಕಬೇಕು ಅನ್ನೋದು ಕೂಡ ಬಹಳ ಮುಖ್ಯ ಆಗತ್ತೆ. ಸಿಎಂ ಸಲಹೆಯನ್ನ ಕೊಟ್ಟಿದ್ದಾರೆ, ವಿಪಕ್ಷಗಳು ಯಾವ ರೀತಿ ಕಟ್ ಹಾಕ್ಬೇಕು. ಯಾಕೆಂದ್ರೆ ವಿಪಕ್ಷಗಳು ಕೂಡ ಈಗ ರೆಡಿ ಆಗಿರೋದ್ರಿಂದ ವಿಪಕ್ಷಗಳನ್ನ ನಾವು ಎದುರಿಸ್ಬೇಕಾಗತ್ತೆ, ಸಮರ್ಥವಾಗಿ ಎದುರಿಸ್ಬೇಕಾಗತ್ತೆ. ಯಾವ ರೀತಿ ಎದುರಿಸ್ಬೇಕು ಅಂತ ಸದ್ಯಕ್ಕೆ ಸಚಿವರಿಗೆ ಸಿಎಂ ಅವರು ಸೂಚನೆಯನ್ನ ಕೊಟ್ಟಿದ್ದಾರೆ. ನೋಡೋಣ ಈಗ ವಿಪಕ್ಷಗಳು ಯಾವ ರೀತಿ ಕೌಂಟರ್ ಕೊಡುತ್ತೆ, ಅದಕ್ಕೆ ಯಾವ ರೀತಿ ಉತ್ತರವನ್ನ ಆಡಳಿತ ಪಕ್ಷ ಕೊಡುತ್ತೆ ಈ ಒಂದು ಸಂಪುಟ ಸಭೆಯಲ್ಲಿ ಅಂತ.